ಹಾಯ್, ಶುಭೋದಯ ಎಲ್ಲರಿಗೂ. ಎಸ್, ಇದು ಅಳಿವೆ ಅಂತ ಹೇಳ್ತೇವೆ ನಾವು, ಹೌದಾ? ಅಳಿವೆ ಬೀಜ. ಅಳಿವೆ ಬೀಜ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಋತುಮತಿಯಾದ ಹುಡುಗಿಯರು ಮತ್ತು ಬಾಣಂತಿಯರು. ಅವ್ರಿಗಷ್ಟೇ ಅಲ್ಲದೆ ನಾವೀಗ ಚಳಿಗಾಲದಲ್ಲಿ ಕೆಲವರು ಸಂದು ನೋವಿದ್ದಾವಾಗ ಏನು ಮಾಡಬೇಕು, ಈ ಅಳವೆ ಪಾಯಸವನ್ನು ಕುಡಿಯೋದ್ರಿಂದ ಸುಮಾರಷ್ಟು ಅನಾರೋಗ್ಯದ ಸಮಸ್ಯೆಗಳಿಗೆ ಇದೇನಾಗತ್ತೆ, ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇಲ್ಲೇ ಅಳವೆ ಪಾಯಸ ಮಾಡೋದನ್ನು ನಾನಿವತ್ತೇನು ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಅಳವೆ ಪಾಯಸ ಮಾಡಲಿಕ್ಕೆ ನೋಡಿ, ಈ ಸ್ಪೂನಿಂದ ಎರಡೇ ಎರಡು ಸ್ಪೂನು ಅಳವೆಯನ್ನು ನಾನು ನಿನ್ನೆ ರಾತ್ರಿನೇ ನೆನೆ ಹಾಕಿದ್ದೆ. ಈ ಥರ ನೆಂದೇನಾಗಿದೆ, ಅದು ಚೆನ್ನಾಗಿ ಉಬ್ಬಿ ಬಂದಿದೆ, ಹೌದಾ? ಈ ಕೆಲವರು ಹಾಲು ಕುದಿಲಿಕ್ಕಿಟ್ಟು ಅಳವೆ ಹಾಕ್ತಾರೆ, ಬಟ್ ಹಾಲಿನಲ್ಲಿ ಕುದಿಸೋದಕ್ಕಿಂತ ನಾವು ಇದನ್ನು ನೀರಲ್ಲಿ ಕುದಿಸಿ ಲಾಸ್ಟಿಗೆ ಹಾಲು, ತುಪ್ಪ, ಬೆಲ್ಲವನ್ನು ಸೇರಿಸಿದ್ವಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ, ಹೌದಾ? ಹಾಗಿದ್ರೆ ಅಳವೆ ಪಾಯಸ ಮಾಡಲಿಕ್ಕೆ ಮೇನಾಗಿ ನಮಗೆ ಈ ಥರ ಅಳವೆಯನ್ನು ಏನು ಮಾಡಬೇಕು, ರಾತ್ರಿನ ನೆನೆಸಿಟ್ಕೊಂಡಿರಬೇಕು. ಬೆಳಿಗ್ಗೆ ಆ್ಯಕ್ಚುಲಿ ಇದು ಖಾಲಿ ಹೊಟ್ಟೆಯಲ್ಲಿ ನಾವು ಕುಡಿದ್ವಿ ಅಂತ ಹೇಳಿದ್ರೆ ಇದರ ಪ್ರಯೋಜನ ನಮಗೆ ಡಬಲ್ ಸಿಗುತ್ತೆ. ಹಾಗಾಗಿ ಟೀ ಕಾಫಿ ಒಂದು ಎರಡು ದಿನ ಸ್ಕಿಪ್ ಮಾಡಿಬಿಟ್ಟು ಅಳವೆಯನ್ನು ನಾವು ಕುಡಿಯೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ನಾವೇನು ಮಾಡಬೇಕು, ವೃದ್ಧಿ ಮಾಡ್ಕೋಬೇಕು ಅಲ್ವಾ? ಹಾಗಿದ್ರೆ ಅಳವೆ ಪಾಯಸ ಮಾಡಲಿಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗಿರೋದು ಅಳಿವೆ, ಬೆಲ್ಲ. ಕೆಲವರು ಸಕ್ಕರೆ ಸೇರಿಸ್ತಾರೆ, ಬಟ್ ಆರೋಗ್ಯವರ್ಧಕವಾಗಿ ನಾವು ಇದನ್ನು ಬಳಸ್ತಾ ಇರೋದ್ರಿಂದ ಆರೋಗ್ಯವರ್ಧಕ ಬೆಲ್ಲವನ್ನು ನಾವೇನು ಮಾಡೋಣ, ಇಲ್ಲಿ ಬಳಸೋಣ. ಅಳಿವೆ ಬೇಕು, ಬೆಲ್ಲ ಬೇಕು, ಮತ್ತು ಹಾಲು ಒಂದು ಅರ್ಧ ಗ್ಲಾಸ್ ಹಾಲು, ತುಪ್ಪ. ತುಪ್ಪ ನಿಮ್ಗೆ ಎಷ್ಟು ಬೇಕು, ಕೆಲವರಿಗೆ ತುಪ್ಪ ಇಷ್ಟ ಆಗುತ್ತೆ, ಕೆಲವರಿಗೆ ಆಗಲ್ಲ ಅಂತೂ ನಾನು ಒಂದು ಸ್ಪೂನ್ ಅಷ್ಟು ಎತ್ತಿಟ್ಕೊಂಡಿದ್ದೀನಿ ಹಾಕೋಣ ಅಂತೇಳಿ, ಹೌದಾ? ಈಗ ಚೆನ್ನಾಗಿ ನಮ್ಮದು ಅಳಿವೆ ಏನಾಗಿದೆ ಇಲ್ಲಿ ರಾತ್ರಿನೇ ನೆನೆಯಿಟ್ಟಿದ್ದು. ಇವತ್ತು ಬೆಳಿಗ್ಗೆ ನಮಗೆ ಬೇಕಂತ ಹೇಳಿದ್ರೆ ನೈಟ ಇದನ್ನ ಏನು ಮಾಡಬೇಕು, ಒಂದು ಎರಡೇ ಸ್ಪೂನ್ ನೆನೆಟ್ರೆ ನೋಡಿ ಇಷ್ಟೊಂದಾಗಿದೆ, ಹೌದಾ? ಎರಡು ಮೂರು ಗ್ಲಾಸ್ ಆಗುತ್ತೆ ಇದು. ಇವಾಗ ಇದನ್ನು ಮಾಡಲಿಕ್ಕೆ ನಾನೇನು ಮಾಡಿದ್ದೀನಿ, ಒಂದು ಟೀ ಪಾತ್ರೆಯಲ್ಲಿ ನೀರನ್ನು ಕಾಯಿಸ್ಲಿಕ್ಕಿಟ್ಟಿದ್ದೆ, ಆಲ್ರೆಡಿ ಕುದೀತಾ ಇದೆ. ಈ ನೀರು ಕುದಿಯೋ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಈ ನೆನೆಸಿಟ್ಕೊಂಡಿರೋ ಅಳಿವೆಯನ್ನು ಸೇರಿಸಬೇಕು, ಹೌದಾ? ಇದು ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಬೇಕು. ತೀರಾ ನಾವು ಜೋರು ಇಟ್ವಿ ಅಂತ ಹೇಳಿದ್ರೆ ಏನಾಗುತ್ತೆ, ಉಕ್ಕಿ ಬರುತ್ತೆ ಅದು. ಹಾಗಾಗಿ ಲೋ ಫ್ಲೇಮಲ್ಲೇನ ನಾವು ಇದನ್ನು ಅರ್ಜೆಂಟ್ ಮಾಡೋ ಹಾಗಿಲ್ಲ. ಒಂದು ಐದು ನಿಮಿಷ, ಆ್ಯಕ್ಚುಲಿ ಹಳ್ಳಿಯೊಳಗೆ ಏನು ಮಾಡ್ತಾರೆ, ಒಂದು ಹತ್ತು ಹದಿನೈದು ನಿಮಿಷ ಅದನ್ನು ಕುದಿಲಿಕ್ಕೆ ಇಡ್ತಾರೆ. ಸಣ್ಣಗೆ ಕುದಿಲಿಕ್ಕಿಟ್ಟು ಒಲೆ ಮೇಲೆ ಇರ್ಬೋದು ಅಥವಾ ಗ್ಯಾಸ್ ಮೇಲೆ, ಆಚೆ ಕಡೆ ಎಲ್ಲ ಕೆಲಸನೂ ಅವ್ರು ಮುಗಿಸ್ಕೊಂಡು ಬರ್ತಾರೆ, ಹೌದಾ? ಹಾಗಾಗಿ ನಾನು ಇದನ್ನು ಕುದಿಯೋ ನೀರಲ್ಲೇನ ಹಾಕಿದ್ದೀನಿ. ಜಸ್ಟ್ ಕುದಿಲಿಕ್ಕೆ ಸ್ಟಾರ್ಟ್ ಆತಂತ ಹೇಳಿದ್ರೆ minimum five to ten minutes ಇದನ್ನು ನೀರಲ್ಲಿ ನಾವೇನು ಮಾಡಬೇಕು, ಚೆನ್ನಾಗಿ ಕುದಿಸ್ಕೋಬೇಕು. ಇದು ಕುದ್ದ ನಂತರ ಬೆಲ್ಲ ಸೇರಿಸ್ಬೇಕು. ಲಾಸ್ಟ್ಗೆ ಬೆಲ್ಲನೂ ಎಲ್ಲ ಇದು ಕರಗಿದೆ ಅಂತ ಕನ್ಫರ್ಮ್ ಆದಮೇಲೆ ತುಪ್ಪ ಮತ್ತು ಹಾಲನ್ನು ಸೇರಿಸಿ ನಾವು ಇದನ್ನ ಏನು ಮಾಡಬೇಕು, ಕುಡಿಯೋದಕ್ಕೆ ಕೊಡಬೇಕು. ಹೌದಾ? ತುಂಬ ಆರೋಗ್ಯವರ್ಧಕ. ಕೆಲವರಿಗೆ ಏನಾಗತ್ತೆ, ಸಂಧಿ ನೋವು ಬರುತ್ತೆ, ಚಳಿಗಾಲಕ್ಕಂತೂ ಹೆಚ್ಚಿಗೆ ಆಗತ್ತೆ. ಇಲ್ಲ ಕೆಲವರು ಬಿದ್ದು ಪೆಟ್ಟು ಮಾಡ್ಕೊಂಡಿರೋದು ಇವಾಗ ನೋವು ಸ್ಟಾರ್ಟ್ ಆಗತ್ತೆ ಅದು. ಅಂಥವರು ಇದನ್ನು ಕುಡಿಯೋದ್ರ ಮೂಲಕ ಆ್ಯಕ್ಚುಲಿ ನೋವು ನಿವಾರಕವಾಗಿ ಇದೇನು ಮಾಡುತ್ತೆ, ಕೆಲಸ ಮಾಡುತ್ತೆ. ಸುಮಾರಷ್ಟು ಇದರಲ್ಲಿ ವಿಟಾಮಿನ್ಸ್ ಇದೆ, ಮಿನರಲ್ಸ್ ಇದೆ. ಆಯುರ್ವೇದ ವೈದ್ಯಕೀಯ ಪದ್ಧತಿಯಲ್ಲಂತೂ ಇದಕ್ಕೇನಿದೆ ಬಹಳ ಮಹತ್ವ ಇದೆ. ಈಗ ಜಸ್ಟ್ ನಾನು ಇದನ್ನೇನು ಮಾಡೋ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನಿಮ್ಗೆ ಏನಾಗುತ್ತೆ, ಇದರ ಆರೋಗ್ಯಕರ ಪ್ರಯೋಜನಗಳ ಬಗ್ಗೆನೂ ನಾನು ಹೇಳ್ತಾ ಹೋಗ್ತೇನೆ. ಓಕೆ, ಎಸ್, ಇಷ್ಟು ನಾವು ಇದನ್ನು ನೀರು ಕಾಯ್ಲಿಕ್ಕಿಟ್ಟು ಕುದಿಯಲಿಕ್ಕೆ ಹಾಕಬೇಕು. ಒಂದು ಐದರಿಂದ ಹತ್ತು ನಿಮಿಷ ಇದು ಲೋ ಫ್ಲೇಮಲ್ಲಿ ಕುದೀಲಿ. ಎಲ್ಲ ಚೆನ್ನಾಗಿ ಕುದ್ದ ಮೇಲೆ ಇದು ಲೋಳೆ ಲೋಳೆ ಆಗುತ್ತೆ. ಹೌದಾ? ಆಮೇಲೆ ನಾನು ಇದಕ್ಕೆ ಉಳಿದ ಸಾಮಗ್ರಿಗಳನ್ನು ಏನು ಮಾಡ್ತೀನಿ, ಸೇರಿಸ್ತಾ ಹೋಗ್ತೀನಿ. ಎಸ್, ಅಳಿವೆ ಐದರಿಂದ ಎಂಟು ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಏನಾಗಿದೆ ನೋಡಿ, ಕುದ್ದಿದೆ. ಇವಾಗ ನಾನು ಇದಕ್ಕೆ ಏನು ಮಾಡ್ತೀನಿ, ನಾವು ಇಟ್ಕೊಂಡಿರೋ ಬೆಲ್ಲವನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಬೆಲ್ಲನು ಚೆನ್ನಾಗಿ ಬಿಸಿನೀರು ಬಿಸಿ ಕುದಿಯೋ ಇದರಲ್ಲಿ ಏನಾಗುತ್ತೆ, ಬೇಗನೆ ಇದು ಕರಗಿಬಿಡುತ್ತೆ. ಹೌದಾ? ನಿಜವಾಗ್ಲೂ ಇದು ಇದರ ಏನು ಪ್ರಯೋಜನ ಏನಿದೆ ಎಲ್ಲ ಎಷ್ಟು ಹೇಳಿದ್ರೂ ಕಡಿಮೆನ. ಹೌದಾ? ಬಾಣಂತಿಯರಿಗೆ ಎಲ್ಲ ನಾವು ಇದು ಕೊಡ್ತೇವೆ ಅಂತ ಹೇಳಿದ್ರೆ ಅವಾಗ ಅವರಿಗೆಲ್ಲ ಎಷ್ಟು ಪೇನ್ ಇರುತ್ತೆ, ಸೊಂಟ ನೋವು ಇರುತ್ತೆ, ಕೈಕಾಲು ನೋವು ಇರುತ್ತೆ, ಎಲ್ಲದೂ ನೋವು ನಿವಾರಣೆಯನ್ನು ಮಾಡಿ ಜೊತೆಗೆ ಆರೋಗ್ಯವನ್ನು ಇದು ವೃದ್ಧಿಸುತ್ತೆ. ಹಾಗಾಗಿ ಎಳೆ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಇದೇನಿದೆ ತುಂಬ ಆರೋಗ್ಯವರ್ಧಕ ಪೇಯ ಅಂತ ನಾವಿದನ್ನು ಹೇಳ್ಬೋದು, ಸ್ಪೆಷಲಿ ಚಳಿಗಾಲಕ್ಕೆ. ಹೌದಾ? ಹಾಗಾಗಿ ಈ ಡಿಸೆಂಬರ್ ಮುಗಿಯೋದ್ರೊಳಗನ, ಡಿಸೆಂಬರ್ ಜನವರಿ ಒಳಗನ ಅಟ್ಲೀಸ್ಟ್ ಒಂದು ಐದಾರು ಸಲ ಇದನ್ನು ನೀವು ಮಾಡಿಕೊಂಡು ಕುಡಿಯೋದ್ರ ಮೂಲಕ ನಿಮ್ಮ ಆರೋಗ್ಯವನ್ನು ಏನು ಮಾಡಿ ಕಾಪಾಡಿಕೊಳ್ಳಿ. ಹೌದಾ? ಹಳ್ಳಿಯಲ್ಲಿ ಇದ್ರದ್ದು ಮಹತ್ವ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಅವ್ರು ಏನು ಮಾಡ್ತಾರ, ಬಳಸ್ತಾರ. ಇದು ಕೆಲವ್ರಿಗೆ ಇಷ್ಟ ಆಗಲ್ಲ, ಇಷ್ಟದ ಪ್ರಶ್ನೆ ಅಲ್ಲ ಇದೆ ಯಾವಾಗಲೂ. ಹೌದಾ? ಏನಂತ ಹೇಳಿದ್ರೆ ನಾಲಿಗೆಗೆ ಕಹಿಯಾದರೂ ಉದರಕ್ಕೆ ಸಿಹಿ ಅಂತ ಹೇಳೋ ಹಾಗೆ ಇದು ನಮಗೆ ತುಂಬ ಆರೋಗ್ಯಕರ ಲಾಭಗಳನ್ನು ಏನು ಮಾಡುತ್ತಾ ಕೊಡುತ್ತೆ. ಹಾಗಾಗಿ ಇದನ್ನು ಒಂದು ಎರಡು ಮೂರು ದಿನ ನಾವು ಟೀ ಕಾಫಿ ಸ್ಕಿಪ್ ಮಾಡಿಬಿಟ್ಟು ಇದನ್ನು ಕುಡಿಯೋದ್ರ ಮೂಲಕ ನಾವೇನು ಮಾಡ್ಬೋದು, ಇನ್ನೂ ಗಟ್ಟಿ ಮುಟ್ಟಾಗಿ ನಾವು ಇರ್ಬೋದು ಅಲ್ವಾ? ಎಸ್, ಹಿಂದಿನ ಕಾಲದವ್ರು ನೋಡ್ರಿ ಎಷ್ಟು ಗಟ್ಟಿಯಾಗಿರ್ತಿದ್ರು ಅವರು. ಹಾಂ, ಇವಾಗ ಬೆಲ್ಲ ಎಲ್ಲ ಏನಾಗಿದೆ, ಕರಗಿದೆ. ನಾನು ಎತ್ತಿಟ್ಕೊಂಡಿರೋ ಹಾಲನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಕ್ಸ್ಟ್ರಾ ಮತ್ತು ಹಾಲು ಬೇಕಂದ್ರೆ ಕುಡಿಯುವಾಗ ಸೇರಿಸ್ಕೊಡ್ಬೋದು. ಮತ್ತು ತುಪ್ಪ ತುಪ್ಪ ಅದೆಲ್ಲ ಬಾಳೋತನ ನಾವು ಇದನ್ನು ಬಿಟ್ವಿ ಅಂತ ಹೇಳಿದರೆ ಮತ್ತೆ ಅದು ಗಟ್ಟಿ ಆಗುತ್ತೆ. ಹಾಗಾಗಿ ಬಿಸಿ ಬಿಸಿ ಇರುವಾಗಲೇ ನಾವೇನು ಮಾಡಬೇಕು, ಇದನ್ನು ಮಕ್ಕಳಿಗೆ ನಾವು ಹೌದಾ ಮನೆಯಲ್ಲಿ ಎಲ್ಲರೂ ಕುಡಿಬೋದು. ತುಂಬ ಆರೋಗ್ಯವರ್ಧಕ ಪೇಯ ಅಂತ ಹೇಳಿದ್ನಲ್ಲ, ಹಾಗಾಗಿ ಎಸ್ ಇದಿಷ್ಟು ನಾವು ಅಳಿವೆಯನ್ನು ಮಾಡೋ ವಿಧಾನ ಆಯಿತು. ಇವಾಗ ಇದರದ್ದು ಒಂದೊಂದೇ ಆರೋಗ್ಯಕರ ಪ್ರಯೋಜನಗಳನ್ನು ಏನು ಮಾಡ್ತಾ ಹೋಗ್ತೇನೆ, ಹೇಳ್ತಾ ಹೋಗ್ತೇನೆ. ಅಳಿವೆ ಬೀಜ ಈ ಹೆಸರು ಕೇಳಿದೊಡನೆ ಮಹಿಳೆಯರು ಅಲರ್ಟ್ ಆಗುತ್ತಾರೆ. ಕೆಲವರಿಗೆ ಇದು ಇಷ್ಟ ಆದರೆ ಇನ್ನೂ ಕೆಲವರಿಗೆ ಇದು ಹಿಡಿಸುವುದಿಲ್ಲ. ಇನ್ನು ಕೆಲವರು ತಾವು ತಾಯಿಯಾಗಿ ಸಂಭ್ರ ಸಂಭ್ರಮಿಸಿದ ಆ ಕ್ಷಣದ ನೆನಪುಗಳಲ್ಲಿ ತೇಲಿ ಹೋಗುತ್ತಾರೆ. ಅಂದ ಹಾಗೆ ಬಹುತೇಕ ಮಹಿಳೆಯರಿಗೆ, ಅದರಲ್ಲೂ ಹಳ್ಳಿಗಳಲ್ಲಿ ತವರು ಮನೆಯಲ್ಲಿ ಹೆರಿಗೆಯ ದಿನಗಳನ್ನು ಕಳೆದವರಿಗೆ ಅಳಿವೆ ಬೀಜ ಅಂದ ಕೂಡಲೇ ನೆನಪಾಗುವುದು ತಾವು ಬಾಣಂತಿಯಾಗಿದ್ದ ದಿನಗಳು. ಕನ್ನಡದಲ್ಲಿ ಅಳಿವೆ, ಅಳವೆ, ಆಳ್ವೆ, ಆಳಿವೆ, ಸಂಸ್ಕೃತದಲ್ಲಿ ನಂದಿನಿ, ಚಂದ್ರಿಕಾ, ಚಂದ್ರಸೂರ, ಹಿಂದಿಯಲ್ಲಿ ಹಲೀಂ, ಮರಾಠಿಯಲ್ಲಿ ಅಳಿವರ್ಚಿ ಮತ್ತು ಆಂಗ್ಲ ಭಾಷೆಯಲ್ಲಿ ಗಾರ್ಡನ್ ಕ್ರೇಸ್ ಅಥವಾ ಕಾಮನ್ ಕ್ರೇಸ್ ಎಂಬ ಹೆಸರುಗಳಿಂದ ಕರೆಯಲ್ಪಡುವ ಈ ಬೀಜದ ಮಹತ್ವ ಬಲ್ಲವರೇ ಬಲ್ಲರು. ನಾಟಿ ವೈದ್ಯ ಪದ್ಧತಿಯಲ್ಲಿ, ಆಯುರ್ವೇದ ವಿಜ್ಞಾನದಲ್ಲಿ ಅಳಿವೆಗೆ ಎಲ್ಲಿಲ್ಲದ ಮಹತ್ವವಿದೆ. ಹಲವಾರು ಆರೋಗ್ಯ ಹಲವಾರು ಅನಾರೋಗ್ಯ ಸಮಸ್ಯೆಗಳಿಗೆ ರಾಮಬಾಣದಂತೆ ಕೆಲಸ ಮಾಡುತ್ತದೆ ಈ ಅಳಿವೆ. ಬಾಣಂತಿಯರ ಧಾನ್ಯ ಅತ್ಯಂತ ಪೌಷ್ಟಿಕ ಧಾನ್ಯವಾಗಿರುವ ಅಳಿವೆಯನ್ನು ಬಾಣಂತಿಯರ ಧಾನ್ಯ ಎಂದು ಕರೆಯುತ್ತಾರೆ. ಹೆರಿಗೆಯ ಬಳಿಕ ಬಾಣಂತಿಯರಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಸೊಂಟ ನೋವು ನಿವಾರಿಸಲು ಅಳಿವೆ ಬೀಜಗಳಿಂದ ತಯಾರಿಸಿದ ಪಾಯಸ, ಉಂಡೆ ನೀಡಲಾಗುತ್ತದೆ. ಸೊಂಟದ ಕೆಳಭಾಗದಲ್ಲಿ ಇರುವ ಶ್ರೋಣಿಯ ಸ್ನಾಯುಗಳಿಗೆ, ಪೆಲ್ವಿಕ್ ಮಸಲ್ಸ್ ಅಂತ ಹೇಳ್ತೇವೆ ಹೌದಾ, ಶ್ರೋಣಿಯ ಸ್ನಾಯುಗಳಿಗೆ ಶಕ್ತಿ ತುಂಬುವಲ್ಲಿ ಅಳಿವೆ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಜೊತೆಗೆ ತಾಯಂದಿರ ಎದೆ ಹಾಲು ಹೆಚ್ಚಿಸುವುದು ಈ ಅಳಿವೆಯ ವಿಶೇಷ ಗುಣವಾಗಿದೆ. ಖನಿಜದ ಆಗರ ಈ ಅಳಿವೆ. ಅಳಿವೆ ಬೀಜಗಳಲ್ಲಿ ಖನಿಜದ ಅಂಶ ಯಥೇಚ್ಛವಾಗಿರುತ್ತದೆ. ಇದು ಲವಣ ಹಾಗೂ ವಿಟಮಿನ್ಗಳ ಆಗರವೂ ಹೌದು. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಸಹಕಾರಿಯಾಗುವ ಅಳಿವೆ ದೇಹಕ್ಕೆ ಶಕ್ತಿ ಒದಗಿಸುವುದು ಮಾತ್ರವಲ್ಲದೆ ಹಿಮೋಗ್ಲೋಬಿನ್ ಪ್ರಮಾಣ ವೃದ್ಧಿಸುವಲ್ಲಿ ನೆರವಾಗುತ್ತದೆ.
ಇದರ ಸೇವನೆಯಿಂದ ಜೀರ್ಣಕ್ರಿಯೆ ಉತ್ತಮಗೊಳ್ಳುತ್ತದೆ. ಅಳಿವೆ ಪಾಯಸವನ್ನು ಋತುಮತಿಯಾದ ಕುವರಿಯರಿಗೂ ನೀಡುವ ಸಂಪ್ರದಾಯವಿದೆ. ಖಾಲಿ ಹೊಟ್ಟೆಗೆ ಸೇವಿಸುವುದರಿಂದ ಹೆಚ್ಚು ಪ್ರಯೋಜನವನ್ನು ನಾವು ಏನು ಮಾಡ್ಬೋದು, ಪಡೆದುಕೊಳ್ಳಬಹುದು. ಸಂದು ನೋವುಗಳಿಗೆ, ಕರುಳಿನ ಆರೋಗ್ಯಕ್ಕೆ, ಕೂದಲು ಉದುರುವಿಕೆ ನಿಯಂತ್ರಣಕ್ಕೆ ಸಹಕಾರಿಯಾಗಿದೆ. ಇಷ್ಟೆಲ್ಲ ಆರೋಗ್ಯ ಅಂಶಗಳನ್ನು ಒಳಗೊಂಡಿರೋದು ನಮಗೇನಾಗತ್ತೆ, ಇದು ಅನಾರೋಗ್ಯ ಕೆಲವು ಅನಾರೋಗ್ಯ ಸಮಸ್ಯೆಗಳಿಂದನೇ ಹೆಚ್ಚಾಗಿ ಹೇರ್ ಫಾಲ್ ಆಗ್ತಿರುತ್ತೆ, ಹೌದಾ? ಇಷ್ಟೊಂದು ಆರೋಗ್ಯ ವೃದ್ಧಿಸುವುದರ ಮೂಲಕ ಇದು ನಮಗೇನು ಮಾಡುತ್ತೆ, ಕೂದಲು ಉದುರುವಿಕೆ ಸಮಸ್ಯೆಯನ್ನು ನಿವಾರಿಸುತ್ತೆ, ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ. ಬಟ್ ಇದನ್ನು ನಾವು ಇವಾಗ ಈ ಥರ ಹೇಳ್ಬೋದು. ಬಟ್ ಹಿಂದಿನ ಕಾಲದಲ್ಲಿ ಬಾಣಂತಿಯರಿಗೆ ಸುಮಾರಷ್ಟು ಕಾರಣಗಳಿಂದ ಇದು ಆಗ್ತಿತ್ತು, ಹೇರ್ ಫಾಲ್ ಆಗ್ತಿತ್ತು. ಬಟ್ ಆ ಒಂದು ಸಂದರ್ಭದಲ್ಲಿ ಈ ಥರ ಪೌಷ್ಟಿಕ ಆಹಾರಗಳನ್ನು, ಆರೋಗ್ಯವರ್ಧಕ ಆಹಾರಗಳನ್ನು ಅವ್ರಿಗೆ ನೀಡೋದ್ರ ಮೂಲಕ ಅವ್ರು ಮತ್ತು ಬೇಗ ರಿಕವರ್ ಆಗಲಿಕ್ಕೆ ಏನಾಗ್ತಿತ್ತು, ಇದು ಸಹಾಯ ಆಗ್ತಿತ್ತು. ಹಾಗಾಗಿ ಇಷ್ಟೊಂದು ಆರೋಗ್ಯಕರ ಅಂಶ ಇರುವ ಅಳಿವೆಯನ್ನು ನಾವು ಏನು ಮಾಡಬೇಕು, ನಮ್ಮ ಆಹಾರದಲ್ಲಿ ಇದನ್ನು ಅಳವಡಿಸ್ಕೋಬೇಕು, ಹೌದಾ? ಈ ಥರ ಆರೋಗ್ಯವರ್ಧಕ ಆಹಾರಗಳನ್ನು ಮಕ್ಕಳಿಗೆ ನಾವು ಪರಿಚಯಿಸೋದ್ರ ಮೂಲಕ ಫಾಸ್ಟ್ ಫುಡ್ಡಿಂದನೂ ನಾವೇನು ಮಾಡ್ಬೋದು, ಅವ್ರನ್ನ ದೂರ ಇಡ್ಬೋದು. ಆರೋಗ್ಯವರ್ಧಕ ಆಹಾರಗಳ ರುಚಿಯನ್ನು ನಾವೇನು ಮಾಡಬೇಕು, ಅವರಿಗೆ ಹಚ್ಚಬೇಕು, ಹೌದಾ? ಹಾಗಾಗಿ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಸಹಿತ ಏನಾಗುತ್ತೆ, ಇದು ತುಂಬ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತಿನ ಈ ಅಳಿವೆಯ ಮಾಡುವ ವಿಧಾನ ಜೊತೆಗೆ ಇದರ ಮಹತ್ವವನ್ನು ಹೇಳಿದ್ದೀನಿ. ತಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಎಲ್ಲರೂ ಈ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಒಂದೆರಡು ಮೂರು ದಿನ ಆದರೂ, ಒಂದು ವಾರದಲ್ಲಿ ಒಂದು ಎರಡು ದಿನ ಮೂರು ದಿನ ಆದರೂ ಅಳವೆಯನ್ನು ಮಾಡಿಕೊಂಡು ಸೇವಿಸಿ ಅಂತ ಹೇಳ್ತಾ, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಆರೋಗ್ಯದ ಕಾಳಜಿಯನ್ನು ವಹಿಸಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.